ಮೂರು ಮೂರು ತಿಂಗಳು ಈ ಥರ ಕಾರ್ಯಕ್ರಮ ಮಾಡಿಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಾನು ಪಕ್ಷೇತರ ನಿಂತರೂ ಗೆಲ್ತೀನಿ, ನಿಮ್ಮ ಆಶೀರ್ವಾದ ಇರುತ್ತೆ ಅಂತ ನನ್ಗೆ ಗೊತ್ತು.
ಸದಾ ನಮ್ಮ ಅಭಿಮಾನ ಹಿಂಗೆ ಹಿಂಗೆ ಇರುತ್ತೆ. ನಮ್ಮ ಕೈಲಿ ಆಗೋದು ನಾವು ಸೇವೆನ ಮಾಡ್ಕೊಂಡು ಹೋಗ್ತಿರ್ತೀವಿ ಸರ್.
ಸತತವಾಗಿ ಈ ಕಾರ್ಯಕ್ರಮನ ಪ್ರಾರಂಭ ಮಾಡಿ ಎಲ್ಲರಿಗೂ ಫ್ರೀ ರಕ್ತ ಶಿಬಿರ, ಫ್ರೀ ನಮ್ಮ I camp ಹಾಗೂ ಇ ಸಿ ಜಿ ಹಾಗೂ ಸೀರೆ ವಿತರಣಾ ಕಾರ್ಯಕ್ರಮ, ಆಮೇಲೆ ಸ್ವೀಟು, ಬಿರಿಯಾನಿ ಎಲ್ಲ ಮಾಡ್ಕೊಂಡು ಪಾಪ ಬೆಳಗ್ಗೆಯಿಂದ ಇಲ್ಲೇ ಇದ್ದಾರೆ ಎಲ್ರೂ. ಎಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ, ನನ್ನ ಕ್ಷೇತ್ರದ ಜನರಿಗೆ ನಾನೇನು ಎಲೆಕ್ಷನ್ನು ಅದು ಇದು ಅಂತ ನಾನು ನಿಂತ್ಕೊಳಕ್ಕಲ್ಲ. ನಾನು ಇಪ್ಪತ್ತು ವರ್ಷದಿಂದ ಈ ಕೆಲಸ ಮಾಡ್ತಾನೆ ಇದ್ದೀನಿ. ಕರೋನಾದಲ್ಲಿ ಎರಡು ವರ್ಷ ಸತತವಾಗಿ ಎಲ್ಲ ಮನೆಗೂ ಹೋಗಿ ಮಾಡಿದ್ದೀನಿ. ಹಾಗೂ ಎಲ್ಲ ಗೌರ್ಮೆಂಟ್ ಸ್ಕೂಲ್ಸ್ಗೆ free books, free bags, free dress, ಚಿನ್ನದ ಮೂಗುಬಟ್ಟುಗಳು ಎಲ್ಲ ನನ್ನ ಕಾನ್ಸ್ಟಿಟ್ಯೂನ್ಸಿ ಹೆಣ್ಮಕ್ಳುಗಳಿಗೆ ಎಲ್ಲ ಥರದ ಕಾರ್ಯಕ್ರಮಗಳನ್ನ ವರ್ಷ ವರ್ಷ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಈ ಸಲ ವಿಭಿನ್ನವಾಗಿ ರಕ್ತ ಶಿಬಿರವನ್ನು ಏರ್ಪಡಿಸಿ ಸಕ್ಸಸ್ಫುಲ್ ಆಗಿದೆ. ಎಲ್ಲರೂ ನಮ್ಮ ಏರಿಯಾದ ಅಕ್ಕ ತಂಗಿದಿರು, ಅಣ್ಣ ತಮ್ಮಂದಿರು ಖುಷಿಯಾಗಿ ಹೋಗಿದ್ದಾರೆ. ಇನ್ನು ಮೂರು ಮೂರು ತಿಂಗಳು ಈ ಥರ ಕಾರ್ಯಕ್ರಮ ಮಾಡಿಸ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ನಾನು ಪಕ್ಷೇತರ ನಿಂತರೂ ಗೆಲ್ತೀನಿ, ನಿಮ್ಮ ಆಶೀರ್ವಾದ ಇರುತ್ತೆ ಅಂತ ನನಗೆ ಗೊತ್ತು. ಆದರೆ ಸದಾ ನಮ್ಮ ರಾಜಾಜಿನಗರ ರಾಜ್ಕುಮಾರ್ ವಾರ್ಡ್ನ ಎಲ್ಲರೂ ಒಗ್ಗಟ್ಟಾಗಿ ಇರಬೇಕು, ಒಗ್ಗಟ್ಟಾಗಿ ನಮ್ಮ ಜೊತೆ ಇರಬೇಕು. ಸದಾ ನಾವು ನಿಮ್ಮ ಜೊತೆ ಇದ್ದೀವಿ, ಇದ್ದೇ ಇರ್ತೀವಿ. ಒಳ್ಳೇದಾಗಲಿ.
ಕಾರ್ಯಕರ್ತರ ಹಾಗೂ ಜನರ ಒತ್ತಡ ಇದೆ, ತಾವು ಈ ಸರಿ ಬಾ ನಿಂತ್ಕೊಳ್ಳೇಬೇಕು ಚುನಾವಣೆಗೆ ಅಂತ ಹೇಳಿ.
ಅಲ್ಲ, ನಿಲ್ತೀನಿ ನಿಲ್ತೀನಿ. ನಾನು ನಾನು ಮಾಡಿದ್ದೀನಿ. ಎಲ್ಲರೂ ಎಮ್ ಎಲ್ ಎ ನಿಂತ್ಕೊಳ್ಳಿ ಅಂದರು, ನನಗೆ ಬೇಡ.
ಈಗ ಕಾರ್ಪೊರೇಷನ್ ಎಲೆಕ್ಷನ್ ಇದೆ, ನಿಲ್ತೀನಿ. ಈಗ ನಮ್ಮ ಅಣ್ಣ ತಮ್ಮಂದಿರೇ ಇದ್ದಾರೆ, ಎಲ್ಲರೂ ಇರಲಿ. ನಾವೇನು ಯಾರಿಗೂ ಮಾಂಜ ಕೊಡೋದು, ನಾವು ನಿಂತ್ಕೊಂತೀವಿ ಅಂತ ಇದೆಲ್ಲ ಈ ತರಲೆ ಕೆಲಸಗಳಿಲ್ಲ. ನಿಂತ್ರೆ ಹೇಳಿದ್ರೆ ನಿಂತೇ ನಿಲ್ತೀನಿ, ಯಾವುದಕ್ಕೆ ಆಗಲಿ ನಿಲ್ತೀನಿ. ನಾವು ತಲೆ ಕೆಡಿಸ್ಕೊಂಡವರಲ್ಲ, ಎದರ ಮಕ್ಕಳೆಲ್ಲ ನಾವು. ನಾವು ಎಲ್ಲದಕ್ಕೂ ಧೈರ್ಯವಾಗಿ ನಿಲ್ಲ ನಿಲ್ಲವ್ರೆ, ಎಲ್ಲರ ಪರವಾಗಿ ನಿಲ್ಲವ್ರೆ ನಾವು. ಎಲ್ಲ ಕಾರ್ಯಕರ್ತರಿಗೆ ಧನ್ಯವಾದಗಳಂತ ಹೇಳುತ್ತಾ ಎಲ್ರಿಗೂ ಸದಾ ನಿಮ್ಮ ಜೊತೆ ನಾನು ಇದ್ದೀನಿ. ರಾಜ್ಕುಮಾರ್ ವಾರ್ಡಿನ ಎಲ್ಲ ಅಕ್ಕ ತಂಗಿದಿರಿಗೆ, ಅಣ್ಣ ತಮ್ಮಂದಿರಿಗೆ ನಾನು ಮನೆ ಮಗನಾಗಿರ್ತೀನಿ, ಯಾವತ್ತೂ ಇದ್ದೇ ಇದ್ದೀನಿ, ಇದ್ದೂ ಇರ್ತೀನಿ. Thank you. Jai Kannada, Jai Karnataka.
ಶೇಖರ್ ಗೌಡ್ರದ್ದು ಹುಟ್ಟುಹಬ್ಬ, ಸೊ ತಾವೆಲ್ಲ ಬಂದು ಶುಭ ಕೋರ್ತಿದ್ದೀರಾ.
ನಮ್ಮ ಕರ್ತವ್ಯ ನಾವು ಮಾಡ್ತಾಯಿದ್ದೀವಿ. ನಮ್ಮಣ್ಣ ಗೆಲ್ಲಬೇಕಂತ ಆಸೆ ಇದೆ. ಸದಾ ನಮ್ಮ ಅಭಿಮಾನ ಹಿಂಗೆ ಹಿಂಗೆ ಇರುತ್ತೆ. ನಮ್ಮ ಜನರ ಅಭಿಮಾನ ಹಂಗೆ ಇರಬೇಕು. ನಮ್ಮ ಕೈಲಿ ಆಗೋದು ನಾವು ಸೇವೆನ ಮಾಡ್ಕೊಂಡು ಹೋಗ್ತಿರ್ತೀವಿ ಸರ್.
ಈಗ ಮುಂದಿನ ದಿನಗಳಲ್ಲಿ ಅವ್ರು ಜಿ ಬಿ ಸದಸ್ಯರಾಗಬೇಕು ಅಂತೆಲ್ಲ ಆಕಾಂಕ್ಷೆ.
ಖಂಡಿತ ಖಂಡಿತ ಸರ್. ನಮ್ಮ ಸಪೋರ್ಟ್ ಯಾವತ್ತೂ ಇರುತ್ತೆ ಸರ್. ಕೊನೆ ಗಂಟ ನಾವು ಇರ್ತೀವಿ. ನಮ್ಮ ಜನ ಸಪೋರ್ಟ್, ನಮ್ಮ ಫ್ರೆಂಡ್ಸ್ ಸರ್ಕಲ್.
ಇಲ್ಲಿ ಇಲ್ಲದೆ ಹೋಗ್ಲಿ, ಸಮಾಜ ಸೇವೆಯಲ್ಲಿ ಯಾವಾಗಲೂ ನಿರಂತರ.
ಖಂಡಿತ ಖಂಡಿತ ಸರ್, ಎಲ್ಲರೂ ನಾವು ನಡೆಸ್ಕೊಡ್ತೀವಿ. ಅಣ್ಣ ಹೇಳ್ದಂಗೆ ಮೂರು ಮೂರು ತಿಂಗಳು ನಮ್ಮ ಕಡೆಯಿಂದ ಏನೇ ಸಮಸ್ಯೆ ಇದೆಯೋ ನಾವು ಪ್ರತಿಯೊಂದು ಮಾಡಿಕೊಡ್ತೀವಿ. Okay sir, thank you.